ಈ ಆರ್ ಸಿ ಬಿ ಕತೆ ಹಂಗಾಗಿದೆ. ನನಗೆ ಕೊನೆಯವರೆಗೂ ಕೂಡ ನಮ್ಮ ಪರಮೇಶ್ವರ್ ಅವರು ಇದಕ್ಕೆ ಪರ್ಮಿಷನ್ ಕೊಟ್ಟೋದ್ ಕಡೆನೇ ಹೋಗ್ಲೇ ಇಲ್ಲ. ಯಾರು ಪರ್ಮಿಷನ್ ಕೊಟ್ಟರು, ಡ್ಯಾಶ್ ಯಾರು ಕೊಟ್ಟರು? ಇಲ್ಲಿ ವಿಧಾನಸೌಧ ಕೆ ಸಿ ಎ ಸ್ಟೇಡಿಯಂಗೆ ಯಾರು ಪರ್ಮಿಷನ್ ಕೊಟ್ಟರು? ಅಲ್ಲಿ ಹೇಳಿದ್ರು ಒಂದು ಪಾಯಿಂಟು, ಅದು ಅದೇನೋ ಕೆ ಅಲ್ಲಿ ಇನ್ನೂ ಗೆಲ್ಲಕ್ಕೆ ಮುಂಚೆನೆ ಒಂದು ಪೊಲೀಸವ್ರಿಗೆ ಲೆಟರ್ ಕೊಟ್ಬಿಟ್ರು ಅಂತ. ಅದು ಮುಂದೆ ಅಲ್ಲಿಗೆ ನಿಲ್ಸ್ಬಿಟ್ರು, ಮುಂದಕ್ಕೆ ಹೋಗ್ಲೇ ಇಲ್ಲ. ಆ ಲೆಟರ್ ಬಂದ್ಮೇಲೆ ಏನ್ ಮಾಡ ಏನ್ ಮಾಡೋ ಪೊಲೀಸರು ಹೇಳಿದ್ರ? ಹೇಳಲೇ ಇಲ್ಲ. ಪೊಲೀಸರು ಏನ್ ಮಾಡ್ಬೇಕು ಹೇಳಲೇ ಇಲ್ಲ. ಅಂದ್ರೆ ಈ ಆ ಸ್ಟೇಟ್ ನಾ ಹೇಳಿದ್ದೀನಿ
ನೀ ಅದಕ್ಕೆ ನಾನು ಮೊದಲೇ ಹೇಳಿಲ್ವಾ, ನೀವು ಅಸತ್ಯ ನುಡಿಲೇ ಇಲ್ಲ, ಸತ್ಯನೇ ಹೇಳಿದಿರಿ ಎಲ್ಲ ಹೇಳಿದೆ.
ಇಲ್ಲ, ಅದನ್ನ ನೀವೆಲ್ಲ ಬಾಯಿಲೆ ಅಲ್ಲ ಅಲ್ಲ ನಿಮ್ಮ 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 ಕ್ಲೆವರ್ ಪರಮೇಶ್ವರ್ ಸರ್, ನಿಮ್ಮ ಕ್ಲೆವರ್ನೆಸ್ ನಿಮ್ಮ ಕ್ಲೆವರ್ನೆಸ್ ಹೆಂಗಿತ್ತಂದ್ರ ನಿಮ್ಮ ಕ್ಲೆವರ್ನೆಸ್ ಹೆಂಗಿತ್ತಂದ್ರ ಗೃಹಮಂತ್ರಿಗಳೇ.
ನೀವು ಏನು ಸುನಿಲ್, ನಾನು ಹೇಳಿ ನಾನು ಅದಕ್ಕೆ ಹೇಳಿದ್ ನಿಮ್ಗೆ ಎಲ್ಲ ನೀವು ಹೇಳಿದ್ದೆಲ್ಲನೂ ಕೂಡ ನೀವೇ ಹೇಳಿದಿರಿ, ಮತ್ತೆ ನಾನು ಯಾಕೆ ರಿಪೀಟ್ ಮಾಡಬೇಕು ಅಂತ ಹೇಳಿಲ್ಲ ಅಷ್ಟೇ. ಇಲ್ಲದಿದ್ರೆ ನಾನು ಹೇಳ್ತೇನೆ, ಎಲ್ಲ ಎಲ್ಲ ನನ್ನ ಹತ್ರನೂ ಇದೆ.
ಅಲ್ಲ,
ಟ್ವೀಟ್ ಮಾಡಿದವ್ರು ಯಾರು, ಯಾರು ಎಷ್ಟು ಗಂಟೆಗೆ ಮಾಡಿದ್ರು, ಎಷ್ಟು ಸಾರಿ ಮಾಡಿ, ಅದು ಅಗತ್ಯ ಇಲ್ಲ ನೀವೇ ಹೇಳ್ಬಿಟ್ಟಿದ್ದೀರಲ್ಲ, ಸಾಕು, ಅಷ್ಟು ಸಾಕಲ್ಲ.
ಹೇಳಲೇ ಇಲ್ಲಲ್ಲ ನೀವು. ಅಲ್ಲ, ನಾನು ಹೇಳಿದ್ದೀನಿ ಸರ್ಕಾರವಾಗಿ ಇವ್ರು ತಪ್ಪಿತಸ್ಥರು ಯಾರು ಅಂತ ಹೇಳ್ಬೇಕಲ್ಲ.
ಇಲ್ಲ ನೀವೇ ಹೇಳಿದ ಮೇಲೆ ಸಾಕಲ್ಲ.
ಅಲ್ಲ, ಅದನ್ನ ವ್ಯಾಲಿಡೇಟ್ ಮಾಡ್ಬೇಕಲ್ಲ ನೀವು.
ವ್ಯಾಲಿಡೇಟ್ ಏನ್ ಬೇಕು?
ನಾವೇನೋ ಸರ್ಕಾರದ ಮೇಲೆ ನಾವು ಆಪಾದನೆಯನ್ನು ಮಾಡಿದೀವಿ, ಅಲಿಗೇಷನ್ ಮಾಡಿದೀವಿ. ಮಾಡಿರೋ ಅಲಿಗೇಷನ್ ಸರಿಯೋ ತಪ್ಪೋ ಸರಿಯೋ ಅಂತ ಹೇಳ್ಬೇಕಲ್ಲ. ಹಾಗಾಗಿ ನಾವು ಮಾಡಿರೋಂಥ ಆಪಾದನೆ ಎಲ್ಲ ಸರಿ ಇದೆ ಅಂತ ಹೇಳಿದ್ರೆ, ಸನ್ಮಾನ್ಯ ಪ್ರತಿಪಕ್ಷ ನಾಯಕರು ಹೇಳಿರೋದು, then government is accountable.
ಯಾರ್ದು ಆಯ್ತು, ತಮ್ಮ ಮಾತು ಮುಗೀತಾ? ಅವ್ರು ಮಾತಾಡಿ ಮುಗಿಸ್ಲಿ. ಆಯ್ತು, Correct. ಈಗ ಇವ್ರು ಮಾತಾಡಿ ಮುಗಿಸ್ಲಿ.
ಇದು ಆಕ್ಸಿಡೆಂಟಲ್ ಅಲ್ಲ, ನೆಗ್ಲಿಜೆನ್ಸ್ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ವ್ಯಕ್ತ ಆಗುತ್ತೆ.
ಅದ್ರ ಮುಂಚೆ ನೀವೇ ಅದು ಓಕೆ let ಪ್ರತಿಪಕ್ಷ ನಾಯಕರು ಮುಗಿಸ್ಲಿ ಮಾತಾಡಿ.
ಅದಕ್ಕೆ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರು, ಬಹಳ ಸೀಸನ್ಡ್ ಅದಾರ ನಮ್ಮ ಹೋಮ್ ಮಿನಿಸ್ಟರ್ ಅವ್ರು ಆನ್ಸರ್ ಕೊಡ್ತಿದಾರ ಅಂತ ಹೇಳಿ ಅದಕ್ಕೆ ಹೇಳಿದಾರೆ ಅವ್ರು.
ಬೆಲ್ಲ ಫಿನಿಶ್
ಅದಕ್ಕೆ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅಗದಿ ಸಿಸ್ಟಮೆಟಿಕ್ ಆಗಿ ಹೇಳಿದಾರೆ.
ಆಯ್ತು. ಪ್ರತಿಪಕ್ಷ ನಾಯಕರು
ಇಲ್ಲ ನೋಡಿ, ಈ ಕ್ರೆಡಿಟ್ ವಾರ್ ಕ್ರೆಡಿಟ್ ವಾರ್ ನಡೆದಿದ್ದು C M deputy C M ಮಧ್ಯೆ. ಇಷ್ಟೊಂದು ಜನ ಹಿಂದೆ ಬಿದ್ದುಬಿಟ್ಟವರಲ್ಲ. ಇವ್ರು ಹೇಳಿದ್ರು ಎಷ್ಟೋ ಕೋಟ್ಯಾಂತರ ರೂಪಾಯಿ ಒಬ್ಬೊಬ್ಬ. ಒಂದ್ ನಿಮಿಷ, ಅವರು ಈ ಆರ್ ಸಿ ಬಿ ಪ್ಲೇಯರ್ಸು ಅವರ ಹರಾಜಿನ ದುಡ್ಡು ಸಾವಿರದ ಇನ್ನೂರು ಕೋಟಿ ಅಷ್ಟು ಇರಬೇಕು, ಹತ್ತು ಟೀಮು. ಹ್ಮ್ ಹನ್ನೆರಡು ನೂರು ಕೋಟಿ ಅವ್ರ ಹರಾಜು ಅಲ್ಲಿ ಹರಾಜಕ್ಕೆ ಹೋಗಿದ್ದು ಹನ್ನೆರಡು ನೂರು ಕೋಟಿ ಅವ್ರಿಗೆ ಬಂದಿರೋದು. ಈಗ ಹನ್ನೆರಡು ನೂರು ಕೋಟಿ ಅವ್ರಿಗೆಲ್ಲ ಬಂದಿರೋದು ಸಾವಿರದ ಇನ್ನೂರು ಕೋಟಿ. ಅದು ಸಾವಿರದ ಇನ್ನೂರು ಕೋಟಿ ಅವ್ರು ತಗೊಂಡ್ರು. ಈ ಕ್ರೆಡಿಟ್ಗೆ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವ್ರ ಬಾವುಟ ಹಿಡ್ಕೊಂಡು ಹೊರಟ್ಬಿಟ್ರು. ಪಾಪ ಪರಮೇಶ್ವರ್ ಎಲ್ಲಿ ಬಾವುಟದಾಗ ನಾನು ಕಾಣಿಸ್ತಾ ಇಲ್ಲ, ಇಲ್ಲಲ್ಲ, ಬಾ ಬಾವುಟನೂ ಇಲ್ಲ, ಏನೋ ಕಿರೀಟನೂ ಇಲ್ಲ.
ಆಟಗಾರನೇ ಇಲ್ಲ.
ಹಾ, ಕಿರೀಟನೂ ಇಲ್ಲ, ಬಾವುಟನೂ ಇಲ್ಲ. ಹಾ, ಇಲ್ಲಿ ಕೊನೆಗೆ ಸಿಕ್ಕಾಕೊಂತ ಇರೋದು ಈಗ ಪರಮೇಶ್ವರ್ ಅವರು. ಅನ್ನೆಸೆಸರಿ, ನಾನು ಹೇಳ್ದಲ್ಲ ಇಸ್ಪೀಟ್ ಆಟ, ಆ ಥರದ್ದು ಆಗೋಗ್ಬಿಟ್ಟಿದೆ ನೋಡಿ. ಕೆ ಸಿ ಎ ಸ್ಟೇಡಿಯಂಗೆ ಪರ್ಮಿಷನ್ ನಾನು ಕೊಟ್ಟಿಲ್ಲ ಅಂತ ಈ ರಾಜ್ಯದ ಮುಖ್ಯಮಂತ್ರಿ ಹತ್ತಾರು ಬಾರಿ ಹೇಳ್ಬಿಟ್ರು. ನಾನು ಕೊಟ್ಟೇ ಇಲ್ಲ, ನಾನು ಕೊಟ್ಟೇ ಇಲ್ಲ, ನನಗೆ ಸಂಬಂಧ ಇಲ್ಲ, ನಾನು ಸ್ಟೆಪ್ಸ್ ಮಾತ್ರ ಸಿ ಎಮ್ಮು, ಸ್ಟೇಡಿಯಂಗೆ ನಾನು ಸಿ ಎಂ ಅಲ್ಲ ಅಂದ್ಬಿಟ್ರು. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಕಾರ್ಯಕ್ರಮಕ್ಕೆ ಹೋದ್ರು. ಯಾಕೆ ಹೋದ್ರು ಅಂತ ನನ್ಗೆ ಗೊತ್ತಿದೆ, ಅದನ್ನ ಹೇಳಲ್ಲ ಇಲ್ಲಿ. ಹೆಂಗ್ ಹೋದ್ರು, ಯಾಕೆ ಹೋದ್ರು, ಯಾವ ಕಾರಲ್ಲಿ ಹೋದ್ರು, ಇವ್ರ ಕಾರಲ್ಲಿ ಯಾರು ಕೂತ್ಕೊಂಡು ಹೋದ್ರು ಎಲ್ಲ ತಗೊಂಡಿದ್ದೀನಿ ನಾನು, ಡೀಟೇಲ್ ತಗೊಂಡಿದ್ದೆ ಅದು, ಅದನ್ನ ಹೇಳಲ್ಲ. ಬಟ್ ಕೆ ಸಿ ಎ ಸ್ಟೇಡಿಯಂಗೆ ಒಬ್ಬ ಉಪಮುಖ್ಯಮಂತ್ರಿಯಾಗಿ ಹೋದ್ರು. ಆ ಕಾರ್ಯಕ್ರಮ ನೀವು ಸರ್ಕಾರದಲ್ಲ ಅಂತ ಹೆಂಗೆ ಹೇಳ್ತೀರಾ? ಪೊಲೀಸರು ಇದನ್ನ ನಿಮ್ಗೆ ಅವತ್ತು ಹೇಳ್ದೆ ಅನ್ಸತ್ತೆ ನೋಡಿ, ಇದು ಏನಿದು ಟ್ರಾಫಿಕ್ ಟ್ರಾಫಿಕ್ ಅಡ್ವೈಸರಿ ಕೊಟ್ಟಿದ್ದಾರೆ ಪೊಲೀಸರು,
ಎರಡು ನಮ್ದಲ್ಲ ಅಂತಾರೆ ಅವರು.
ಪೊಲೀಸ್ ಅಡ್ವೈಸರಿ ಟ್ರಾಫಿಕ್ ಕೊಟ್ಟಿದ್ದಾರೆ, ಅನುಚೇತ ಅವರು ಕೊಟ್ಟಿದ್ದಾರೆ. ಈ ಸ್ಟೇಡಿಯಂ ಅಲ್ಲಿ ಕಾರ್ಯಕ್ರಮ ಇದೆ, ಅದಕ್ಕೆ ಬಂದೋಬಸ್ತ್ ವ್ಯವಸ್ಥೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸರ್ಕಾರ ಅನುಮತಿ ಇಲ್ಲ ಅಂತಂದ್ರೆ ಈಗ ಮುಖ್ಯ ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ರಾಜ್ಯ ನಡೆಸುವಂತ ಒಬ್ಬ ರಾಜ, ಅದು ನಮ್ಗೆ ಸಂಬಂಧನೇ ಇಲ್ಲ, ಅವನು ಯಾವನ್ರಿ ಅಂತ ಹೇಳುವಾಗ ಈ ಪೊಲೀಸರು ಹೋಗಿ ಹೆಂಗ್ ಕೊಟ್ರು ಅವ್ರಿಗೆ ಪರ್ಮಿಷನ್, ಹೆಂಗ್ ಕೊಟ್ರು, ಹೆಂಗೆ ನಡ್ಸಕ್ ಬಿಟ್ರು ಅವರು? ನಾವೇನಾನ ನೀವು ಇವಾಗ ಬಿಲ್ ತಂದಿದಾರಲ್ಲ, ಬೆಳಗ್ಗೆ ಎಲ್ಲ ಓದಿದ್ರಲ್ಲ, ನಾವೇನಾನ ಹತ್ತು ನೂರು ಜನ ಸೇರ್ತೀನಿ ಅಂದ್ರೆ ಹತ್ತು ಪೊಲೀಸ್ ವ್ಯಾನ್ it ತಂತಾರೆ. ಹತ್ತು ಪೊಲೀಸ್ ವ್ಯಾನ್ ತಂದು ಎತ್ಕೊಂಡು ಹೋಗ್ ಇನ್ನೂ ಧಿಕ್ಕಾರ ಅಂತ ಒಂದ್ಸರಿ ಸರ್ ಸಾಕು ಸರ್, ಇಲ್ಲಪ್ಪ ಇನ್ನೊಂದು ಎರಡು ಸರಿ ಕೂಗ್ತೀನಿ ಅಂದ್ರೆ ಆಯ್ತು ಸರ್ ಎರಡು ಸರಿ ಅಷ್ಟೇ, ಆಮೇಲೆ ಎತ್ಕೊಂಡು ಹೋಗ್ತೀನಿ ಅಂತ. ಹಾಂ, ಬಸ್ ರೆಡಿ ಇಟ್ಟಿರ್ತಾರೆ. ಇಲ್ಲಿ ಒಂದು ಲಕ್ಷ ಜನದ ಮೇಲೇನೆ ಸೇರಿದ್ದಾರೆ. ಪರ್ಮಿಷನ್ ಪೊಲೀಸರು ಕೊಟ್ಟಿದ್ದಾರೆ, ನಾನು ದಾಖಲೆ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ಫೋನ್ ಮಾಡ ಹೇಳಿದವ್ರು ಯಾರು? ಪರ್ಮಿಷನ್ ಕೊಡಕ್ಕೆ ಫೋನ್ ಮಾಡಿದವ್ರು ಯಾರು? ಅದು ಅಥೆಂಟಿಕ್ಕಾ ಇಲ್ಲ ಅಂತ ನಮ್ಮ ಪರಮೇಶ್ವರ್ ಸ ಇವರು ಹೇಳಲೇ ಇಲ್ಲ ಇದುವರೆಗೂ. ಯಾವುದು ಕೆ ಎಸ್ ಸಿ ಎ ಸ್ಟೇಡಿಯಂದು ಇದು ನಾವು ಅನುಮತಿ ಕೊಟ್ಟಿದ್ದೀರಾ ಇಲ್ಲ ಅನ್ನೋ ಪದನೇ ಹೇಳಿಲ್ಲ ಅವರು. ಅದು ಮುಚ್ಚಾಕ್ಬಿಟ್ರಲ್ಲೇ. ಹೇಳ್ಬೇಕಲ್ಲ ಇಲ್ಲಿ ಸರ್ಕಾರ ಪೊಲೀಸರು ಪರ್ಮಿಷನ್ ಕೊಟ್ಟ ಮೇಲೆ. ಮತ್ತೆ ಇವರು ಟ್ವೀಟ್ಗಳೆಲ್ಲ ಮಾಡಿದಾರಲ್ಲ, ಯಾರು ನಮ್ಮ ಡಿ ಕೆ ಶಿವಕುಮಾರ್ ಅವರು ಮಾಡಿದ್ದಾರೆ, ಸಿ ಎಂ ಅವರು ಮಾಡಿದ್ದಾರೆ. ನಂದು ಅದಕ್ಕೆ ನಿಮ್ ನಿಮಗೆ ಬಿಟ್ಟಿದ್ದೀನಿ. ಇಲ್ಲಲ್ಲ, ನಾನು ಅದನ್ನ ನಾನು ಹೇಳಲ್ಲ, ನೀವೇ ಹೇಳ್ಬೇಕು, ನಿಮ್ಮ ಬಾಯಲ್ಲೇ ಹೇಳ್ಬೇಕು. ನಿಮ್ಮ ನಿಮ್ ಟ್ವೀಟ್ಗಳು, ಈ ಟ್ವೀಟ್ಗಳೆಲ್ಲ
ನಿಮ್ಗೆ ಅವಕಾಶ ಕೊಟ್ಟಿದ್ದೀವಿ.
ಹಾಂ ನಿಮ್ಗೆ ಅವಕಾಶ ಕೊಟ್ಟಿದ್ದೀರಿ. ಟ್ವೀಟು, ಈ ಟ್ವೀಟ್ ಎಲ್ಲ ಮಾಡಿದ್ದೀರಾ ನೀವು. ನಿಮ್ದು ಕಾರ್ಯಕ್ರಮ ಅಲ್ಲ ಅಂದರೆ why how are you doing? ನೀವು ಹೆಂಗ್ ಮಾಡ್ತೀರಾ ಇದ್ರ ಕಾರ್ಯಕ್ರಮ? ನಿಮ್ದು ಅಲ್ಲ ಅಲ್ಲ ಅಂದಮೇಲೆ ನೀವು ಟ್ವೀಟ್ ಯಾಕೆ ಮಾಡ್ತೀರಾ ಸ್ಟೇಡಿಯಂ ಬನ್ನಿ ಅಂತ? ಡಿ ಪಿ ಆರ್ ಸೆಕ್ರೆಟರಿ ಹೇಳ್ತಾರೆ, ನಾ ನೋಡಿ ಇದು ಸಿಂಪಲ್ ಕಾರ್ಯಕ್ರಮ, ನೀವೆಲ್ಲರೂ ಸ್ಟೇಡಿಯಂ ಬಂದ್ಬಿಡಿ ಅಂತ D P R secretary. D P R secretary means it's a government, it's a ಪಕ್ಕಾ ಗೌರ್ಮೆಂಟ್. ಪರಮೇಶ್ವರ್ ಎಲ್ಲೂ ಹೇಳಲೇ ಇಲ್ಲ. ಡಿ ಪಿ ಆರ್ ಸೆಕ್ರೆಟರಿ ನಾನು ಹತ್ತು ಸರಿ ಹೆಸರು ಮೆನ್ಷನ್ ಮಾಡಿದ್ದೀನಿ, ಅವರು ಅದನ್ನ ನುಂಗ್ಬಿಟ್ರು.
ಪರ್ಮಿಷನ್ ಪೊಲೀಸ್ ಪರ್ಮಿಷನ್ಗೆ ಕೊಟ್ಟಿದ್ದಾರೆ ಅವ್ರಿಗೆಲ್ಲ. ಪೊಲೀಸ್ ಪರ್ಮಿಷನ್ ಅಂದ್ರೆ ಅಡ್ವೈಸರಿ ನೋಟೇ ಪೊಲೀಸ್ ಪರ್ಮಿಷನ್ ಕೊಟ್ಟಿದ್ದಾರೆ. ಇನ್ನೊಂದು ನಾನು ಹೇಳ್ದೆ, ಮರ್ತು ಬಿಟ್ಟಿದ್ದಾರೆ. ಅವರು ಕ್ರಿಕೆಟ್ ಸ್ಟೇಡಿಯಂಗೆ ಹೋಗಿದೆ, ಇದೆಲ್ಲ ಸರ್ಚ್ ಮಾಡೋಕ್ಕೆ ನಾನು ಒನ್ ಡೇ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಇದ್ದೆ. ಅವ್ರು ಹೇಳಿದ್ರು, ಸರ್ ನಾವು ಇದುವರೆಗೆ ಎಪ್ಪತ್ತೊಂದು ಇಂಟರ್ನ್ಯಾಷನಲ್ ಮಾಡಿದ್ರೆ ಒಂದು ದಿನಾನು ಪೊಲೀಸ್ ಅವ್ರ ಪರ್ಮಿಷನ್ ತಗೊಂಡಿಲ್ಲ ಅಂದ್ರು. ಒಂದಿನ ತಗೊಂಡೇ ಇಲ್ಲ ಅಂದ್ರು. ಅಂದ್ರೆ ಇಲ್ಲಿ ನೀವು ಅರ್ಥ ಮಾಡ್ಕೊಬೇಕಾಗಿರೋದು ಸಭಾಧ್ಯಕ್ಷರೇ, ಇಲ್ಲಿ ಟ್ವೀಟ್ ಮಾಡಿದವರು ಸರ್ಕಾರ, ಮುಖ್ಯಮಂತ್ರಿ. ಬನ್ನಿ ಅಂತ ಬಾವುಟ ಹಿಡ್ಕೊಂಡು ಊರೆಲ್ಲ ಓಡಾಡಿದವರು, ಅಡ್ವರ್ಟೈಸ್ ಮಾಡಿದವರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ಮತ್ತೆ ಆ ಕಾರ್ಯಕ್ರಮಕ್ಕೆ ಸ್ಟೇಡಿಯಂಗೆ ಹೋದವರು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು. ಕಪ್ಪುಗೆ ಮುತ್ತಿಟ್ಟೋರು ಡಿ ಕೆ ಶಿವಕುಮಾರ್ ಅವರು. ಅವರು ಉತ್ತರ ಕೊಡ್ಬೇಕೀಗ, ಪರಮೇಶ್ವರ್ ಅಲ್ಲ ಉತ್ತರ ಕೊಡ್ಬೇಕಾಗಿರೋದು. ಇಲ್ಲಿ ಜನರನ್ನ ಕರೆದವ್ರು ಯಾರು? ಸರ್ಕಾರ. ಸಂಭ್ರಮ ಆಚರಿಸಿದವ್ರು ಯಾರು? ಸರ್ಕಾರ. ಭದ್ರತೆ ಭರವಸೆ ನೀಡಿದವರು ಯಾರು ಜನಕ್ಕೆ? ಸರ್ಕಾರ. ವಿಪತ್ತು ತಂದು ಕೊಟ್ಟವ್ರು ಯಾರು? ಸರ್ಕಾರ. ಪರ್ಮಿಷನ್ ಇಲ್ಲಿ ಪರ್ಮಿಷನ್ ಆರ್ ಸಿ ಬಿ ಹೇಳ್ತೈತೆ, ನೀವು ಕರೆದಿದ್ರಿ ನಾವು ಬಂದಿದ್ರಿ. ಆ ಕೋರ್ಟ್ಗೆ ಅವರು ಅದೇ ಹಾಕಿದ್ದಾರೆ. ಕೋರ್ಟ್ಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಅವರು ನಾನು ಬರ್ದಿದ್ದೀನಿ ಎಲ್ಲ ದೊಡ್ಡ ಅಕ್ಷರದಲ್ಲಿ, ಅವರೇ ಹೇಳಿದ್ದಾರೆ. ಯಾರು? K S C A, the government has invited the people to victory celebration front of the Vidhana Soudha. Governor, C M facility ಅದು F I R against us to avoid F I R against us to avoid public anger against government. D K Shivakumar ಅವ್ರ ಫ್ರೆಂಡ್ಸ್ ಅವರೆಲ್ಲ ಹಾ ನೋಡು ಒಪ್ಕೊಂತ ಇದ್ದಾರೆ. Is commit ಮಾಡ. ಈ.